ಕಂಗೊಳಿಸುವೆ ಅದರಿಂದ ಚೆಲುವಿಕೆಯಿಂದ ಚೆಲುವಿಕೆ ಯೌವನ ಇಂದ. ಚೆಲುವಿಕೆ ಚೆಲುವಿಕೆ ಯೌವನದಿಂದ.
ನಮಸ್ಕಾರ ವೀಕ್ಷಕರೇ, ನಾವೊಂದು ಪ್ರಸಿದ್ಧ ಭಾಗವತರು ನಿಮಗೆ ಪರಿಚಯ ಮಾಡೋಕೆ ಸಂದರ್ಭ. ಇವರು ಶ್ರೀಧರ್ ಹಾರ್ಸಿಕಟ್ಟ ಅಂತಾರೆ ಹೆಸರುವಾಸಿಯಾದಂಥರು. ಈಗ ಪ್ರಸ್ತುತ ಹಾಲಾಡಿಯಲ್ಲಿ ಒಂದು ಪ್ರಧಾನ ಭಾಗವತರಾಗಿ ತಮ್ಮನ್ನ ತೋರಿಸ್ಕೊಂಡಿದ್ದಾರೆ. ಜೊತೆಗೆ ಹಲವಾರು ಮೇಳಗಳಲ್ಲಿ ಭಾಗವತರಾಗಿ ಕೆಲಸ ಮಾಡಿದಂಥ ಅನುಭವ ಇವರಿಗಿದೆ. ಬನ್ನಿ, ಇವರ ಒಂದು ಕಿರುಪರಿಚಯ ಮೂಲಕ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಮೊದಲನೇದಾಗಿ Malenadu Media YouTube ಚಾನಲ್ಗೆ ನಿಮಗೆ ಸ್ವಾಗತ. ನಿಮ್ಮ ಒಂದು ಭಾಗವತರ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಒಂದು ಸುಂದರವಾದ ಹಾಡು. ಆ ಭಾಗವತಿಕೆ ಮೂಲಕ ನಿಮ್ಮ ಒಂದು ಪರಿಚಯ ನಮ್ಗೆ ತಿಳಿಸ್ಕೊಡ್ತೀರಾ?
ಸರಿ, ಒಂದು ಗಣಪತಿ ಶ್ಲೋಕದಿಂದ ಸ್ಟಾರ್ಟ್ ಮಾಡಿ.
ಶ್ಲೋಕದಿಂದ ಶುರು ಮಾಡುವ.
ವಿಘ್ನಧ್ವಾಂತ ನಿವಾರಣೈಕ ಧರಣಿ ವಿಘ್ನಾಟವೀಯವ್ಯವಟ ವಿಘ್ನೋ ವ್ಯಾಳಕುಲೋ ಪ್ರಮತ್ತ ಗರುಡೋ ವಿಘ್ನೇಭ ಪಂಚಾನನಗ ವಿಘ್ನೋ ತುಂಗಗಿರಿ ಪ್ರಭೇದನ ಪವಿಹಿ ವಿಘ್ನಾಬ್ಧಿ ಕುಂಭೋದ್ಭವಗ ವಿಘ್ನಾಗೌಗ ಘನ ಪ್ರಚಂಡ ಭವನೋ ಶ್ರೀ ವಿಘ್ನೇಶ್ವರಗ ಪಾತು ಮಾ.
ಯಕ್ಷಗಾನದಲ್ಲಿ ಈ ಸ್ವರ ಕೇಳ್ಬೇಕಂತಾನೆ ಒಂಥರ ರೋಮಾಂಚನ ಆಗತ್ತೆ. ಅದು ನಿಮ್ಮಂತ ಹಿರಿಯ ಕಲಾವಿದರು ಅಥವಾ ಒಂದು ಒಳ್ಳೆ ಭಾಗವತರನ್ನ ಕೇಳುವಾಗ ಇನ್ನೂ ಖುಷಿ ಆಗತ್ತೆ. ಹಾಗೆ ರೀತಿ ನಿಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರು ತಿಳಿಸ್ಕೊಡ್ಬೋದಾ? ಎಲ್ಲಿ ಹುಟ್ಟಿ ಬೆಳೆದಿರಾ ಅಥವಾ ನಿಮ್ಮ ಫ್ಯಾಮಿಲಿ ಬಗ್ಗೆ ಒಂದು ಸಿಂಪಲ್ ಆಗಿ ನಮ್ಮ ವೀಕ್ಷಕರು ತಿಳಿಸ್ಬೋದಾ?
ಸರಿ ಹೇಳು. ನಾನು ಉತ್ತರ ಕನ್ನಡ ತಾಲೂಕು ಸಿದ್ದಾಪುರ, ಇಲ್ಲಿ ಹಾರ್ಸಿಗಟ್ಟೆ ಸಮೀಪ ಅರಸಿನಗೋಡು ಹೇಳಿ.
ಹ್ಮ್ ಹ್ಮ್
ನಾವು ಹುಟ್ಟಿ ಆಡಿ ಬೆಳೆದದ್ದೆಲ್ಲ ಇಲ್ಲೇ.
ಹ್ಮ್
ಈ ದುರ್ಗನಾಯಕ ಮತ್ತು ಕನ್ಯೆ ದಂಪತಿಗಳಿಗೆ ಕಿರಿಯ ಮಗ ನಾನು.
ಓಕೆ. ಹಾಂ.
9 ಜನ ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು ಅಕ್ಕದಿರು, ಮತ್ತು 7 ಜನ ಗಂಡು ಮಕ್ಕಳು, ಎಲ್ಲ 5 ಜನ ಅಣ್ಣದಿರು, 6 ಜನ, ನಾನು ಕೊನೆಯವನು, ಏಳನೇವನು.
ಓಹೋ. ಹಾಂ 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 ಹಾಂ. ಸರಿ ಸರಿ. ಹ್ಞೂ.
ಒಟ್ಟು 9 ಜನ, 9ನೇ ಮಗ ನಾನು.
ಹಾಂ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರು ಯಕ್ಷಗಾನ ಕಲಾವಿದರು ಇದ್ರ ಅಥವಾ?
ಇಲ್ಲ ಇಲ್ಲ, ಯಾರಿಲ್ಲ.
ಹ್ಞೂ.
ಆವಾಗ ನಮ್ಮ ಅಣ್ಣ ಎಲ್ಲ ಇಲ್ಲಿ, ನಾನು ಮತ್ತು ಅಣ್ಣ ನಾವು ಇಲ್ಲಿ ಸಂಘದ ಆಟ ಮಾಡ್ತಿತ್ತು, ಟ್ರಯಲ್ ಮಾಡಿ ಒಂದು 15 ದಿವಸ ಹೀಗೆ.
ಓಕೆ. ಹಾಂ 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 ಹಾಂ.
ಅದರಲ್ಲಿ ನಾನು ಬಾಲಗೋಪಾಲ ಮಾಡ್ತಿದ್ದೆ, ಅವನು ಸ್ತ್ರೀವೇಷ ಮಾಡ್ತಿದ್ದ, ಪರಮೇಶ್ವರ ಅಣ್ಣ ನಮ್ಮ 4ನೇ ಅಣ್ಣ,
ಓಹೋ. ಹಾಂ ಹಾಂ. ಸರಿ ಸರಿ ಸರಿ.
ಅವನು ಸ್ತ್ರೀವೇಷ ಮಾಡ್ತಿದ್ದ. ಮತ್ತೊಬ್ಬ ಅಣ್ಣ ನನ್ನ ಹೊರಗಿನವ, ಅವನು ಕೂಡ ವೇಷ ಮಾಡ್ತಿದ್ದ.
ಹಾಂ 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 ಹಾಂ
ಅಂದರೆ ಹವ್ಯಾಸ ಇದ್ರು ಬಿಟ್ಟರೆ ಯಾರು ಮೇಳದಲ್ಲಿ ಹೀಗೆ ವೃತ್ತಿಯಾಗಿ ಯಾರು ತಗೊಳ್ಳಿಲ್ಲ.
ಹಾಂ. ಮೇಳದಲ್ಲಿ ಯಾರು ಮಾಡಿದ್ದಿಲ್ಲ. ಹಾಂ ಹಾಂ.
ಧರ್ಮಪತ್ನಿ, ಹೌಸ್ ವೈಫ್. ಇವಳನ್ನು ಕೈ ಹಿಡಿದ ಮೇಲೆ ನಾನು ಒಳ್ಳೆ ಇಂಪ್ರೂವ್ ಆದದ್ದು. ಎಲ್ಲ ದೃಷ್ಟಿಯಿಂದ ನನಗೆ ಒಳ್ಳೇದಾಗಿದೆ. ಒಳ್ಳೆ ಶಕುಂತಲ ಅಂತ. ಮತ್ತಿಬ್ರು ಮಕ್ಕಳು, ಒಬ್ಳು ದೊಡ್ಡವಳು, ಇವಳು M.Com ಮಾಡ್ತಿದ್ದಾಳೆ. ಎರಡನೇವಳು ಕಾವ್ಯಶ್ರೀ, ಅವಳು ಇಂಜಿನಿಯರಿಂಗ್ ಓದ್ತಾ ಇದ್ದಾಳೆ ನಿತ್ಯ ಕಾಲೇಜಲ್ಲಿ. ಅವಳಿಗೆ ಇಂಟ್ರೆಸ್ಟ್ ಇದೆ, ಆದರೆ ವೇಷ ಗೀಷ ಏನು ಮಾಡಲಿಲ್ಲ. ತಂದೆಯವರಿಗೆ ಸ್ವಲ್ಪ ಯಕ್ಷಗಾನ ಇಂಟ್ರೆಸ್ಟ್ ತುಂಬ ಇತ್ತು.
ಹ್ಞೂ.
ಅವರು ಸ್ವಲ್ಪ ತಾಳ ಮೊದಲೇ ಅರ್ಥಲ ಮೊದಲು ಮಾಡ್ತಿದ್ರು, ನಮ್ಗೆ ಗೊತ್ತಿಲ್ಲ, ಅವ್ರು ಹೇಳ್ತಿದ್ರು.
ಸರಿ ಸರಿ ಸರಿ.
ನಾವು ತಾಳ ಮೊದಲು ಪಂಚವಟಿ ಪದ್ಯ ಎಲ್ಲ ಅವ್ರಿಗೆ ಬಾಯಿ ಪಡ್ತಿಲ್ಲ.
ಓಕೆ. ಹಾಂ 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 ಹಾಂ. ಸೊ ಅದರಿಂದ ನಿಮಗೆ ಒಂದು ಭಾಗವತಿಕೆ, ನೀವೀಗ ಒಂದು ಯಕ್ಷಗಾನ ಅಂದ ತಕ್ಷಣ ಫಸ್ಟ್ ಎಲ್ಲರಿಗೂ ಒಂದು ಪ್ರಸಂಗ ಅದು ಒಂದು ಪಾಠ ಮಾಡಲಿಕ್ಕೆ ನೋಡ್ತಾರೆ.
ಆದ್ರೆ ನಮ್ಗೆ ಸ್ವಲ್ಪ ಪ್ರಭಾವ ಅಂತದ್ರಿಂದ. ಹೌದು.
ನಿಮಗೆ ಭಾಗವತರಾಗ್ಬೇಕಂತಾನೆ ಹೇಗೆ ಒಲವು ಮೂಡ್ತದೆ?
ಇಲ್ಲ, ನನಗೆ ಧಾರೇಶ್ವರ ಪದ್ಯ ಎಲ್ಲ ತುಂಬ ಇಷ್ಟ.
ಹ್ಮ್.
ನಾ ಕಾಯಿ ನೋಡ್ರು ದೊಡ್ಡ ಭಾಗವತ್ರಲ್ಲ, ನಾವು ಅವ್ರ ಪದ್ಯವನ್ನು ಮತ್ತೆ ಕೇಳಿದ್ದು.
ಹೌದು ಹೌದು ಹೌದು. ಹಾಂ.
ನಂಗೆ ಸ್ಟಾರ್ಟಿಂಗಲ್ಲಿ ನನಗೆ ಅದರ ಯಕ್ಷಗಾನ ಒಲವು ಕೊಡ್ಲಿಕ್ಕೆ ಕಾರಣ ಸುಬ್ರಹ್ಮಣ್ಯ ಧಾರೇಶ್ವರ.
ಓಕೆ. ಹಾಂ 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 ಹಾಂ.
ಅವ್ರ ಪದ್ಯ ಕೇಳ್ತಾ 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 ಹೇಳಿದೆ, ಈ ಕ್ಯಾಸೆಟ್ ಕೇಳಿ ಅವ್ರದ್ದೇ ಕಾಪಿ ಮಾಡ್ಲಿಕ್ಕೆ ಶುರು ಮಾಡಿದೆ ಯಾರು ಅನುಕರಣೆ.
ಆಗಿನ ಕಾಲದಲ್ಲಿ ಸ್ವಲ್ಪ ಕ್ಯಾಸೆಟ್. ಹೌದು. ಹಾಂ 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 ಹಾಂ
ಆ ಗದ್ದೆಯಲ್ಲಿ ಎಲ್ಲ ನಾವು ಈಗ ದನ ಬಿಟ್ಕೊಳ್ತಾ ಎಮ್ಮೆ ಮೇಯಿಸುವಾಗ ಒಂದು ನಮ್ದಲ್ಲ ಅವಾಗ ಈ ಹುಡುಗಾಟಿಕೆ ಅಲ್ಲ, ಮೈ ಕೆಳಗೆ ಒಂದು ಕೋಲು ಕಟ್ಕೊಂಡು ಕೂತ್ಕೊಳ್ಳೋದು, ಒಂದು ಈ ಬಳ್ಳಿ ಎಳೆದು 2 ಗಂಟೆ ಕೋಲು ಸಿಕ್ಸಿ ಅದು ಮೈಕ ಹಾರ್ನ್ ಅದನ್ನು ಮಾಡಿ ಕೂತ್ಕೊಳ್ಳೋದು.
ಹಾಂ. ಹೌದು ಹೌದು. ಹಾಂ ಹಾಂ. ಓಕೆ.
ನಾವು ಪದ್ಯ ಹೇಳೋದು.
ಹಾಂ ಹಾಂ.
ಚೆಂಡೆ ಎಲ್ಲ ಇಲ್ಲ, ಈ ಗರಟೆಗೆ ಒಂದು ಡಬ್ಬಿ ಬಾಯಿ ಮುಚ್ಚೋಳೆ ಬರ್ತಿತ್ತು, ಅದ್ರ ಅದು ಬಡ ಬಡ ಬಡಿಯೋದು ಅದನ್ನು.
ಹೌದು ಹೌದು. ಹಾಂ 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 ಹಾಂ. ಅಲ್ಲಿ ಓಕೆ.
ಆವಾಗ ಗದ್ದೆಯಲ್ಲಿ ನಮ್ಮದೇ ಯಕ್ಷಗಾನ, 4-5 ಜನ ಹುಡುಗರು ಸೇರ್ಕೊಂಡು ಯಕ್ಷಗಾನ ಮಾಡೋದು.
ಹಾಂ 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 ಹಾಂ.
ಹಾಗೆ ಧಾರೇಶ್ವರ ಥರನೇ ಕಾಪಿ ಮಾಡಿ ಅದೇ ಥರ ಹೇಳ್ತಿದ್ದೆ.
ಅದೇ ಥರ.
ಇವು ಕೆಲವು ಪದ್ಯ ಕೇಳಿರ್ಬೋದು ನೀವು ಧಾರೇಶ್ವರದೇ ಕಾಪಿ ಅಂತ.
ಅದೇ ಥರ ಇದು ಮಾಡ್ತೀರಾ. ಹಾಂ ಹಾಂ.
ಮತ್ತೆ ಮತ್ತೆ ಈಗ ಕಡಿಮೆ ಮಾಡಿದ್ದೇನೆ, ಸ್ಟಾರ್ಟಿಗೆಲ್ಲ ಫುಲ್ ಅವ್ರದ್ದೇ.
ಅವ್ರದ್ದೇ, ಅವರು ಒಂಥರ ನಿಮ್ಗೆ ಗುರುಗಳಾಗಿ ನೀವು ಒಂದು ಸ್ವೀಕರಿಸಿದ್ರ ಅವ್ರನ್ನ.
ಹಾಂ, ಹೌದೌದು, ಹಾಗೆ.
ಯಾವ್ದಾರು ಒಂದು ಇದ್ರ ಕಲಿತೀರಾ ಭಾಗವತ್ಕಿನ ಅಥವಾ ಹೇಗೆ ಅದೇ ತರ ನೋಡ್ತಾ ನೋಡ್ತಾ ನೀವು ಕಲಿತಾ ಹೋಗ್ತೀರಾ?
ಇಲ್ಲ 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 ಇಲ್ಲ, ನಾನು ಸ್ಟಾರ್ಟಿಂಗ್ ಯಕ್ಷಗಾನ ಶಾಲೆ ಬಿಟ್ಟೆ, ಬಿಟ್ಟು ಬೆಂಗಳೂರಿಗೆ ಹೋದೆ.
ಹ್ಮ್ ಹ್ಮ್ ಹ್ಮ್.
ಬೆಂಗಳೂರು ಹೋಟ್ಲಲ್ಲಿ 2-3 ವರ್ಷ ಕೆಲಸ ಮಾಡಿದ್ದೇನೆ.
ಓಹೋ.
ಅಲ್ಲಿ ಕೆಲವು ಅಲ್ಲೂ ಸಹ ಈ ನಮ್ಮ ಇವು ದಕ್ಷಿಣ ಸೌತ್ ಕೇಂದ್ರದವರೆಲ್ಲ ಅಲ್ಲಿ ಇರ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಅವರು ಯಕ್ಷಗಾನ ಇಂಟ್ರೆಸ್ಟ್ ಇದ್ದವರೆಲ್ಲ. ಅವಾಗ ಅವರೆಲ್ಲ ಯಕ್ಷಗಾನ ಹೀಗೀಗೆ ಹೀಗೀಗೆಲ್ಲ ಹೇಳ್ತಿದ್ರು.
ಓಕೆ.
ನಾ ಇದ್ದು ಹೋಟ್ಲಲ್ಲಿ.
ಹಾಂ ಹಾಂ
ಆವಾಗ ನನಗೆಲ್ಲ ಇಂಟ್ರೆಸ್ಟ್.
ಹಾಂ.
ಮತ್ತು ನಾನು ಅಂತೂ ಅಲ್ಲೇ ಒಳಗಿಂದ ಒಳಗೆ ಪದ್ಯ ಎಲ್ಲ ಹೇಳೋದು ನೋಡಿದೆ.
ಪದ್ಯ. ಹಾಂ
ಓ, ನಿಮ್ಗೆ ಯಕ್ಷಗಾನ ಗೊತ್ತಿದೆ ಮಾರ್ರೆ. ಯಕ್ಷಗಾನ ಗೊತ್ತಿಲ್ಲ, ನಾನು ಹೀಗೆ ಕ್ಯಾಸೆಟೆಲ್ಲ ಕೇಳಿ ಆ ಪದ್ಯಗಳನ್ನ ಹೇಳೋದಷ್ಟೇ.
ಹಾಂ. ಸೊ ನೀವು ಇಲ್ಲಿ ಏನು ಒಂದು ಗದ್ದೆಯಲ್ಲೆಲ್ಲ ಹಾಡಿದ್ದನ್ನ ಅಲ್ಲೇ ಅವ್ರು ಎದುರಿಗೂ ಪ್ರಸ್ತುತಪಡಿಸಿದ್ರಿ.
ಹಾಂ, ಅಲ್ಲಿ ಹೇಳ್ತಿದ್ದೆ. ಹೌದು.
ಹಾ
ಮತ್ತೆ ಮತ್ತೆ ಶಾಲೆಯಲ್ಲೆಲ್ಲ ನನಗೆ ಮುಂದಿಡ್ತಿದ್ರು, ನೀವು ಪದ್ಯ ಹೇಳು ಮಾರ್ರೆ, ಪದ್ಯ ಹೇಳು ಹೇಳಿ.
ಹಾ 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 ಹಾ.
ಅವಾಗ ನಾನು ಜಾನಪದ ಗೀತೆ ಎಲ್ಲ ಹೇಳ್ತಿದ್ದೆ.
ಓಕೆ. ಹಾ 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 ಹಾ.
ಈ ಹೊಸಕೋಟೆ ತಾಳಿಕೋಟೆ ಅವ್ರದ್ದೆಲ್ಲ ಅವ್ರ ಜಾನಪದ ಗೀತೆ ಎಲ್ಲ ಹೇಳ್ತಿದ್ದೆ.
ಓ ಕರೆಕ್ಟ್. ಹಾ, ಆ ಪದಗಳು. ಹಾ ಹಾ
ಮತ್ತು ಕಡೆಗೆ ಯಕ್ಷಗಾನ ಬಾಮಿನಿಯನ್ನೆಲ್ಲ ಹೇಳ್ತಿದ್ದೆ.
ಹಾ ಹಾ ಹಾ.
ನಮಗದು ಗೊತ್ತಿಲ್ಲ ಅವಾಗ ಬಾಮಿನಿ ಪದ್ಯ ಯಾವುದು, ನಿಮ್ಮ ಈ ತಾಳದ ಪದ್ಯ ಯಾವುದು ಗೊತ್ತಿಲ್ಲ, ಒಟ್ಟು ಹೇಳುದಾಗ.
ಏನು ಗೊತ್ತಿಲ್ಲ. ಹಾ ಹಾ
ಮತ್ತು ನಾನು ಅಲ್ಲಿ ಇರುವಾಗ ಒಂದು ಹೋಟ್ಲಲ್ಲಿ ಮ್ಯಾನೇಜರ್ ಒಬ್ಬರು ಇದ್ದರು.
ಹಾ ಹಾ.
ಆವಾಗ ಅಲ್ಲಿ ಒಂದು ಉದಯವಾಣಿ, ಮಣಿಪಾಲ್ ಉದಯವಾಣಿ ಪೇಪರ್ ಬರ್ತಿತ್ತು.
ಹ್ಮ್ ಹ್ಮ್
ಅದರಲ್ಲಿ ಯಕ್ಷಗಾನ ಕೇಂದ್ರ ಇದು ಇಡಗುಂಜಿ ಇದ್ದ ದಿವಸ ಇದಿದೆ, ಇಂಟರ್ವ್ಯೂ ಇದೆ, ಅಲ್ಲಿಗೆ ಅರ್ಜಿ ಹಾಕಿ ಹೇಳಿ.
ಹ್ಮ್. ಹಾ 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 ಹಾ.
ನಾನು ಅಲ್ಲಿಂದನೇ ಅರ್ಜಿ ಹಾಕಿ ಮನೆಗೆ ಬಂದೆ.
ಓಹೋ.
15 ಸಲ ಅದು ನನಗೆ ರಿಟರ್ನ್ ಒಂದು ಕಾಗದ ಬಂತು, ನೀವು ಬರಬೇಕು ಇಂಟರ್ವ್ಯೂಗೆ ಹೇಳಿ.
ಹಾ ಹಾ.
ಹೋದೆ. ಹೋದ ನಮಗೆ ಇಡಗುಂಜಿ ನಾವು ನಮ್ಮ ಅಣ್ಣ ಅಥವಾ ನಮ್ಮ ಭಾವ ಒಬ್ಬರು 3 ಜನ ಒಟ್ಟಿಗೆ ಹೋದ್ದು.
ಓಕೆ. ಹಾ.
ಹೋಗಿ ಅಲ್ಲಿ ಇಡಗುಂಜಿಯಲ್ಲಿ ರೂಮ್ ಮಾಡಿ ಉಳಿದು ಮರು ದಿವಸ ಅಲ್ಲಿ ಗಿಬ್ಬ ಹೈಸ್ಕೂಲು ಹೊನ್ನಾವರದಲ್ಲಿ ಅಲ್ಲಿ ಇಂಟರ್ವ್ಯೂ.
ಹ್ಮ್ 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 ಹ್ಮ್.
ಮತ್ತು ಒಂದು 85 ಜನ ಹುಡುಗರಿದ್ದಾರೆ.
ಓ ಓಕೆ. ಹಾ ಹಾ ಹಾ.
ಅದರಲ್ಲಿ ನಮಗೆ ಹೆದರಿಕೆ, ನಾವು ಸೆಲೆಕ್ಟ್ ಆಗ್ತೇವೆ ಇಲ್ಲ ಹೇಳಿ.
ಮತ್ತೆ ನೀವು ಎಲ್ಲೋ ಒಂದು ಕಲ್ತು ಬಂದಿರ್ಲಿಲ್ಲ.
ಕಲ್ತು ಬರಲಿಲ್ಲಲ್ಲ, ನನಗೆ ಹೆದರಿಕೆ ಆಗ್ತಾಯಿದೆ.
ಹಾ ಹಾ. ಹ್ಮ್.
ಇಷ್ಟು ಜನರಲ್ಲಿ ನಾವು 15 ಜನ ಸೆಲೆಕ್ಟ್ ಆಗ್ಬೇಕಷ್ಟೇ, ಹೇಗೆ ಸೆಲೆಕ್ಟ್ ಆಗ್ತದೆ?
ಹೌದು ಹೌದು. ಹಾ. ಹ್ಮ್.
ಅದಕ್ಕೆ ಇದು ನಮ್ಮ ಅಣ್ಣ ಎಲ್ಲ ಹೇಳಿದ್ರು, ಇದು ನೀವು ಬೇಡ ಮಾರೇ ಹೋಗು, ನಾವು ಇದು ಪಾಸ್ ಆಗಲಿಕ್ಕಿಲ್ಲ, ನಾವು ನೋಡುವ.
ಹಾ. <laughs> ಒಂದ್ ಸುಮ್ನೆ ಒಂದು ಪ್ರಯತ್ನ ಮಾಡುವ ಅಂತ ನಿಮ್ದು.
ಅದು ಇಂಟರ್ವ್ಯೂ ಆಯ್ತು. ಅವರು ಶಂಬೇಟ್ರು ಎಲ್ಲ ಇದ್ದರು ಒಳಗೆ, ಹಿರಂಜಲ್ ಗೋಪಾಲ್ ಗಾಣಿಗರು ಪದ್ಯ, ಇಡಗುಂಜಿ ಕೃಷ್ಣಯಾಜಿ ಮಚ್ಚಂಡೆ ಅವ್ರು ಮೊದಲೇ ಕೂತ್ಕೊಂಡಿದ್ದಾರೆ.
ಓ ಹ್ಮ್ ಹ್ಮ್. ಹಾ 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 ಹಾ.
ಮತ್ತು ಶಿವಾನಂದ ಹೆಗ್ಡೆಯವರು ಇದ್ದರು.
ಹ್ಮ್ ಹ್ಮ್.
ಕೂತ್ಕೊಂಡಾಗ ಅವ್ರು ಹೇಳಿದ್ರು, ನಿಂಗೆ ಏನು ಗೊತ್ತುಂಟು ಒಂದು ಪದ್ಯ ಹೇಳು. ನಾನು ಗಜಮುಖದ ಬಗ್ಗೆ ಗಣಪಗೆ ಅವ್ರ ಪದ್ಯ ಹೇಳಿದೆ.
ಹಾ ಹಾ.
ನಂಗೆ ತಾಳ ಗೀಳ ಅಂತ ಗೊತ್ತಿಲ್ಲ, ಒಟ್ಟು ಅಂದಾಜಿಗೆ ಹೇಳ್ತಾ ಹೋದೆ ಅದು.
ಗೊತ್ತಿಲ್ಲ, ಸುಮ್ನೆ ಹೇಳಿದ್ದು. ಹಾ
ಆಯಿತು, ಒಂದು ಪದ್ಯ ಹೇಳ್ತಾರೆ ಭಾಗವತರು, ನೀನು ಕುಣಿ ಅಂದರು.
ಹಾ
ಅವರು ಒಂದು ಜೋರು ಪದ್ಯ ಹೇಳಿದ್ರು.
ಹಾ
ತ್ರಿವಡಿ ಎರಡನೇ ಕಾಲ ನಂಗೆ ಈಗ ಫ್ಲ್ಯಾಶ್ ಆಗ್ತಾಯಿದೆ, ಆವಾಗ ನಂಗೆ ಅದು ಅಂದಾಜಿಲ್ಲ.
ಹಾ ಹಾ. ಗೊತ್ತಿಲ್ಲ. ಹಾ.
ಜೋರು ಪದ್ಯ ಕೂಡ ಹೇಗೆ ಹಾರಿದೆ, ಒಂದು ಬಂಡಿ ಗಿಂಡಿ ಎಲ್ಲ ಬಿದ್ದುಬಿಟ್ಟೆ ಅಲ್ಲಿ ಸುತ್ತಾರಾಯ್ತು.
ಹಾ ಹಾ
ಆಯಿತು, ನಿಮಗೆ 15 ದಿವಸದಲ್ಲಿ ಲೆಟ್ರ್ ಬರಿತೇವೆ ಏನು ಹೇಳಿ, ನೀವು ಸೆಲೆಕ್ಟ್ ಆದರೆ ಅಂತೇಳಿ ಕಳಿಸ್ತಾರೆ.
ಹಾ ಹಾ ಹಾ
15 ದಿವಸ ಮನೇಲಿ ಕಾದೆ, ಮತ್ತೆ ಬೆಂಗಳೂರಿಗೆ ಹೋಗಲಿಲ್ಲ, ನೋಡುವ ಹೇಳಿ ಸಿಗ್ಬೋದು.
ಹಾ. ಅವಕಾಶ ಸಿಗ್ಬೋದಂತ. ಹಾ.
15 ದಿವಸ ಆದಮೇಲೆ ಲೆಟ್ರ್ ಬಂತು, ನೀವು ಇಂಟರ್ವ್ಯೂಲ್ಲಿ ಸೆಲೆಕ್ಟ್ ಆಗಿದ್ದೀರಿ, ಇಂತಿಂಥ ಬಟ್ಟೆ ಎಲ್ಲ ಇಟ್ಕೊಂಡು ಬನ್ನಿ ಹೇಳಿ, ಒರಿಜಿನಲ್ ಶಾಲೆ ಸರ್ಟಿಫಿಕೇಟ್ ಎಲ್ಲ ಇಟ್ಕೊಂಡು ಹೋಗಿ ಆಯ್ತು.
ಹ್ಮ್. ಓ ಓಕೆ. ಹಾ. ಬನ್ನಿ. ಹಾ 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 ಹಾ
ಅಲ್ಲಿ ನಮ್ದು ಆವಾಗ 15 ಒಳ್ಳೆ ಬ್ಯಾಚ್.
ಹಾ ಹಾ. ಅಲ್ಲಿ ಮತ್ತೆ ನಿಮ್ಗೆ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ ಹೆಂಗೆ?
ಈಗ
ಡೈರೆಕ್ಟ್ ಭಾಗವತಿಕೆಗೆ ಬಿಡ್ತಾರೆ, ಹೇಗೆ ಮಾಡ್ತಾರೆ?
ಇಲ್ಲ ಇಲ್ಲ ಅಲ್ಲ, ಸ್ಟಾರ್ಟಿಂಗ್ ಹೆಜ್ಜೆ ತಾಳ ಹೇಳಿ ಕೊಡೋದು.
ಹಾ. ಓ ಓಕೆ. ಹಾ.
ಫಸ್ಟ್ ಸರಿಗಮಪ ಶ್ರುತಿ ಜ್ಞಾನ ಹಾರ್ಮೋನಿಯಮಲ್ಲಿ ಸ ಪ ಸ ಸ ಪ ಸ ಹೇಳ್ತಾರೆ.
ಸುರತಿದಾನ್. ಹಾ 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 ಹಾ. ನಿಮ್ಗೆ ಅಲ್ಲಿ ಕಲಿಕೆಗೆ ಒಳ್ಳೆ ಅವಕಾಶಗಳು ಸಿಗ್ತದೆ.
ಹಾಂ, ಹೌದೌದು.
ಕಲಿಕೆಗೆ ಒಳ್ಳೆ ಅವಕಾಶಗಳು ಸಿಗ್ತದೆ. ಹ್ಮ್
ಹಾರ್ಮೋನಿಯಂ ಹಿಡ್ಕೊಂಡು ಸ ಪ ಸ ಸ ಪ ಸ ಹೀಗೆ ಬರ್ತದೆ, ಮೇಲೆ ಕೆಳಗೆ ಶ್ರುತಿ ಇದು.
ಹ್ಮ್ ಹ್ಮ್. ಓಕೆ ಓಕೆ. ಹಾ
ಆರೋಹಣ ಅವರೋಹಣ ಹೇಳಿ.
Okay okay.
ಅದು ಹೇಳ್ಕೊಟ್ಟಾದ್ಮೇಲೆ ಶ್ರುತಿ ಜ್ಞಾನ ಸ್ವಲ್ಪ ಕಲ್ಪನೆ ಆಯ್ತಾ ಅಂದಮೇಲೆ ಮತ್ತು ತ್ರಿವಿಡ ತಾಳದಿಂದ ಸ್ಟಾರ್ಟ್ ಆಗ್ತದೆ ಕಲಿಕೆ.
ಹ್ಮ್ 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 ಹ್ಮ್. ಸೊ ನೀವು ಒಂದೀಗ ಒಂದು ಪ್ರಸ್ತುತ ಒಂದು ಇದರಲ್ಲಿ ಕಲಿಕೆ ಸ್ಟಾರ್ಟ್ ಮಾಡ್ತೀರಾ, ಅಲ್ಲಿ ಎಷ್ಟು ವರ್ಷಗಳ ಕಾಲ ನಿಮ್ಮ ಕಲಿಕೆ ಇರುತ್ತೆ ಅಂತ ಹೇಳ್ಬೋದಾ?
ಅಲ್ಲಿ ಅವ್ರ ಪ್ರಕಾರ 3 ವರ್ಷ ಇರಬೇಕಿತ್ತು ಅಲ್ಲಿ.
ಓಕೆ. ಹಾಂ ಹಾಂ.
ನಮಗೆ ಅದು 3 ವರ್ಷ ಅಂದರೆ ಎಲ್ಲ ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ ವರ್ಷ ವರ್ಷ.
ಹ್ಮ್ ಹ್ಮ್
ನಮಗದು ಕಲೀಲಿಕ್ಕೆ ಅಂತ ಇಂಟ್ರೆಸ್ಟ್ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು 1.5 ವರ್ಷಕ್ಕೆ ನಾನು ಅಲ್ಲಿ ಬಿಟ್ಟು ಬಂದೆ.
ಹ್ಮ್.
ನಾವು ಸ್ವಲ್ಪ ವರ್ಷ, 1 ವರ್ಷ ಏನು ಮನೆಯಲ್ಲೇ ಇದ್ದೆ, ಮತ್ತು ಇಲ್ಲಿ ಹೋಗಲಿಲ್ಲ.
ಓಹೋ ಹೋ ಹೋ. ಯಾವ ಮೇಳಕ್ಕೂ ಹೋಗಿರ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಾಂ
ಮತ್ತೆ ನಾನೇನು ಮಾಡಿದೆ, ಪದ್ಯ ಕಲಿಬೇಕು ನಾನು ಕರೆಕ್ಟ್ ಒಂದು ಸರಿಯಾಗಿ ಅಂತೇಳಿ ಕೋಟ ಕ್ಲಾಸಿಗೆ ಹೋದೆ.
ಹಾಂ ಹಾಂ ಹಾಂ. ಓ ಓಕೆ. ಹಾಂ.
ಅಲ್ಲಂಗಿ ನೀವು ನೋಡಿರ್ಬೋದು, ಈಗ ಭಾಗವತರಾಗಿದ್ದಾರಂತ ಕಾನ್ಗೋಡು ಪರಮೇಶ್ವರ್, ಅವ್ರನ್ನ ಕರ್ಕೊಂಡು ನಾನು ಕೋಟ ಕ್ಲಾಸಿಗೆ ಹೋದೆ.
ಪರಮೇಶ್ವರ್, ಹೌದು ಹೌದು. ಹಾಂ ಹಾಂ.
ಅಲ್ಲಿ KP Hegde ಅವರು,
ಓಕೆ. ಹಾಂ. ಅಲ್ಲದೆ ಅವ್ರು ಭಾಗವತರಾಗಿದ್ರು ಹೇಗೆ ಅವರು
ಆವಾಗ ಮೇಳದಲ್ಲಿ ಇದ್ದರು.
ಮೇಳದಲ್ಲಿದ್ರು? ಹಾಂ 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 ಹಾಂ.
ಹೌದೌದು, ಅವ್ರು ಕಲ್ತದ್ದು ಅಲ್ಲೇ.
ಹ್ಮ್ ಹ್ಮ್.
ಆಗ ಅವ್ರ ಮುಖಾಂತರ ಮತ್ತು ನಾನು ಅಲ್ಲಿ ಹೋದೆ.
ಓಕೆ.
KP Hegde ಅವ್ರ ಹತ್ರ ಭಾಗವತಿಗೆ 3 ತಿಂಗಳಲ್ಲಿ ಕಲಿತೆ.
ಹಾಂ ಹಾಂ. ಸರಿ ಸರಿ ಸರಿ.
ಅಲ್ಲಿ ಕಲ್ತು ಅದೇ ವರ್ಷ ಸಾಲಿಗ್ರಾಮ ಮೇಳಕ್ಕೆ ನಾನು ಪಾದಾರ್ಪಣೆ ಮಾಡಿದ್ದೆ.
ಅವಕಾಶ ಸಿಗ್ತದೆ. ಹಾಂ ಹಾಂ ಹಾಂ.
ಫಸ್ಟ್ ರಂಗ ಹತ್ತಿದ್ದೆ ಸಾಲಿಗ್ರಾಮ ಮೇಳದ ವೇದಿಕೆಯಲ್ಲಿ ಒಂದು ವರ್ಷ.
ಶಾಲಿಗ್ರಾಮ ಮೇಳ. ಅಲ್ಲಿ ಎಷ್ಟು ವರ್ಷಗಳ ಕಾಲ ಇರ್ತೀರಾ? ಒಂದು ವರ್ಷ ಕಾಲ ಇರ್ತೀರ.
ಒಂದು ವರ್ಷ.
ಹ್ಮ್
ಆಮೇಲೆ ಎರಡನೇ ವರ್ಷಕ್ಕೆ ನಾನು ಬಗ್ಗೋಡಿ ಮೇಳ ಅಂತ ಇತ್ತು ಆವಾಗ, ಈಗಿಲ್ಲ, ಅದಕ್ಕೆ ಬಂದೆ.
ಹ್ಮ್ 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 ಹ್ಮ್
ಅಲ್ಲಿ 2 ವರ್ಷ ಇದ್ದೆ. ಅದರ ನಂತರ 8 ವರ್ಷ ನಿರಂತರವಾಗಿ ಮಡಮಕ್ಕಿ, 8 ವರ್ಷ
ಹ್ಮ್. 8 ವರ್ಷಗಳ ಕಾಲ ಮಡಿಮಕ್ಕಳು ಅಲ್ಲಿ ಪ್ರಧಾನ ಭಾಗವತರಾಗಿ ನಿಮ್ಮನ್ನ ಇದು ಮಾಡಿದ್ರು.
ಅಲ್ಲಿ ಅಲ್ಲ ಸಹಭಾಗವತನಾಗಿದ್ದೆ ಮಡಮಕ್ಕಿಯಲ್ಲಿ.
ಹ್ಮ್. ಓಕೆ. ಹಾಂ. ಮಣ್ಣಮಕ್ಕಿಲೆ.
ಆವಾಗ ಈ ಕಾನ್ಗೋಡು ಪರಮೇಶ್ವರ ಭಾಗವತ ಪ್ರಧಾನ ಭಾಗವತರು, ಅವ್ರ ಕೆಳಗೆ ನಾನು.
ಓಕೆ. ಹಾಂ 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 ಹಾಂ.
ಆಮೇಲೆ 2 ವರ್ಷ ಮತ್ತು ಅದೇ ಮೇಳದಲ್ಲಿ ಪ್ರಧಾನ ಭಾಗವತರಾದೆ.
ಸರಿ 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 ಸರಿ. ಈ ಪ್ರಸ್ತುತಿಗೆ ಒಂದು ಪ್ರಧಾನ ಭಾಗವತರಾಗಿ ಮುಂದುವರ್ತಿದ್ದೀರ.
ಹೌದೌದು. ಅಲ್ಲಿಂದ ಆಮೇಲೆ ನೆಕ್ಸ್ಟ್ ಅಮೃತೇಶ್ವರಿ ಮೇಳದಲ್ಲಿ 1 ವರ್ಷ ಸಹಭಾಗವತ.
ಓಕೆ. ಹಾಂ ಹಾಂ ಹಾಂ.
ಅಲ್ಲಿಂದ ಸಿಗಂದೂರು ಮೇಳದಲ್ಲಿ 1 ವರ್ಷ.
ಓಕೆ.
ಆಮೇಲೆ ನೀಲಾವರ ನಮ್ಮ ಯಜಮಾನ್ರ ಈಗ ಹಾಲಾಡಿ ಮೇಳ ನಡೆಸ್ತಾ ಇದ್ದಾರೆ ಕರ್ಣಕ ಶೆಟ್ಟರು, ಅವ್ರ ಯಜಮಾನಿಕೆಲ್ಲ 5 ವರ್ಷ ಅಲ್ಲಿ ನೀಲಾವರ ಪ್ರಶಸ್ತಿ ಸಹ ನಂಗೆ ಬಂದಿದೆ ಅಲ್ಲಿ ನೀಲಾವರ ಪ್ರಶಸ್ತಿ.
ಹಾಂ. ಸರಿ ಸರಿ ಸರಿ. ಹಾಂ. ಹ್ಞೂ. ಓಕೆ. ಹಾಂ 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 ಹಾಂ.
ಆಮೇಲೆ ಈಗ 12 ವರ್ಷದಿಂದ ನಿರಂತರ ಹಾಲಾಡಿ ಮೇಳದಲ್ಲಿ ಪ್ರಧಾನ ಭಾಗವತ.
12 ವರ್ಷದಿಂದ ಪ್ರಧಾನ ಭಾಗವತರಾಗೇ ಇದ್ದೀರಾ.
ಹೌದು, ಪ್ರಧಾನ ಭಾಗವತ. ಅದು ನಮ್ಮ ಯಜಮಾನರು ಕರ್ಣಕ ಶೆಟ್ಟರ ದೊಡ್ಡ ಮನಸ್ಸು ಕುಂಡ್ರಿಸಿದ್ದಾರೆ.
ನಿಮ್ಮ ಅಂದ್ರೆ ನೀವಂತ ಒಳ್ಳೆ ಕಲಾವಿದ್ರು ಇದ್ದಾಗ ಅವ್ರನ್ನ ಇಟ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ಹಾ, ನಿಮ್ಗೆ ಒಳ್ಳೆ ಅವಕಾಶಗಳು ಕೊಟ್ಟಿದ್ರಲ್ಲಿ.
ಅವ್ರನ್ನ ಯಾವ ಕಾರಣಕ್ಕೂ ಬೈಲಿಕ್ಕಿಲ್ಲ. ಇದು 17 ವರ್ಷದಿಂದ ನಿರಂತರ ಹೌದೌದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ.
ಹಾ. ಹ್ಮ್.
ನಾವು ಅವ್ರನ್ನೆಲ್ಲ ಮಾತ್ರ ಕೃತಜ್ಞ ಹತ್ರ.
ಸರಿ ಸರಿ. ವರ್ಷಗಳ ಕಾಲ ಯಕ್ಷಗಾನದಲ್ಲಿ ಇದ್ದೀರಾ. ನಿಮ್ಗೆ ಕಲಿಕೆಗೆ ಅಥವಾ ಇರ್ಬೋದು ಅಥವಾ ಯಕ್ಷಗಾನದ ಮೇಳದಲ್ಲಿ ಇರ್ಬೋದು, ಯಾರೆಲ್ಲ ಸಹಾಯ ಮಾಡಿದ್ದೀರಂತ ಒಂದು ನೆನ್ಸ್ಕೋಬೋದು ಈ ಸಂದರ್ಭದಲ್ಲಿ?
ಸಹಾಯ ಅಂದರೆ ಬೇರೆ ರೀತಿಯಿಂದ ಯಾರು ಹೊರಗಡೆಯಿಂದ ಇಲ್ಲ, ನಮ್ಮ ಅಣ್ಣದಿರು, ನಮ್ಮ ತಂದೆ ತಾಯಿ ಅಣ್ಣದಿರೇ ನಮಗೆ ಸಪೋರ್ಟು.
ಹ್ಮ್. ಮನೆಯವ್ರ ಸಪೋರ್ಟ್ ಸ್ಟಾರ್ಟಿಂಗ್ ಅಲ್ಲಿ ಇದೆ. ಸ್ಟಾರ್ಟಿಂಗ್ ಡೇಸ್ ಅಲ್ಲಿ.
ಹೌದೌದು, ಅವ್ರ ಸಪೋರ್ಟ್ ಇಲ್ಲದೆ ನಾವು ಇಲ್ಲಿ ಹೋಗ್ಲಿ ಎಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ.
ಹೌದು ಹೌದು ಹೌದು.
ನಮ್ಗೆ ಯಾವಾಗ ನಮ್ಮ ಹತ್ರ ಹಣ ಸಹ ಇಲ್ಲಲ್ಲ, ಅದು ನಾವು ಅಣ್ಣನ ಹತ್ರ ಕೇಳಬೇಕು, ನಾವು ಈಗ ಹೋಗ್ಬೇಕು ಮಾರ್ರೆ ದುಡ್ಡಿದ್ರೆ ಕೊಡಿ, ಅವ್ರು ಕೊಟ್ಟರೆ ನಾವು ಹೋಗೋದು.
ಹ್ಮ್ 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 ಹ್ಮ್.
ಅವ್ರ ಸಪೋರ್ಟಿಂದಾನೆ ಯಕ್ಷಗಾನಕ್ಕೆ ಹೋದದ್ದು.
ಸರಿ ಸರಿ ಸರಿ. ಆಮೇಲೆ ಯಕ್ಷಗಾನ ಮೇಳದಲ್ಲೆಲ್ಲ ಯಾರೆಲ್ಲ ಸಹಾಯ ಮಾಡಿ?
ಮೇಳದಲ್ಲಿ ತುಂಬ ಕಲಾವಿದರು ನಮಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್.
ಹೆಸರಲ್ಲಿ ನಾವು 30 ವರ್ಷ ಆಯ್ತು ಈ ಪೀರಿಯಡಲ್ಲಿದ್ದು, ಎಲ್ಲ ನೆನಪಾಗುದಿಲ್ಲ.
ಎಲ್ಲ ಮೇಳದಲ್ಲ. ಹೌದು, ಎಲ್ಲರ ಹೆಸರು.
ಕೆಲವರು ಇಲ್ಲ, ಕೆಲವರು ತೀರ್ಕೊಂಡಿದ್ದಾರೆ.
ಸರಿ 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 ಸರಿ.
ಯಾರು ನಾವು ಫಸ್ಟ್ ಸಾಲಿಗ್ರಾಮ ಮೇಳಕ್ಕೆ ಹೋದಾಗ ಒಳ್ಳೊಳ್ಳೆ ಕಲಾವಿದರು ಇದ್ರು ಅವಾಗ, ಬಿಳಿಯೂರು ಅಂತಂತ ಕಲಾವಿದರು ಅವರೆಲ್ಲ ತೀರ್ಕೊಂಡಿದ್ದಾರೆ ಈಗ.
ಹ್ಮ್ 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 ಹ್ಮ್. ದೊಡ್ಡ ದೊಡ್ಡ ಅವರಿಂದ ಕಲಿಕೆಗೂ ನಿಮ್ಗೆ ಒಳ್ಳೆ ಅವಕಾಶಗಳು ಸಿಗ್ತದೆ.
ಹೌದು, ಜಯರಾಮ್ ಗಾಣಿಗ ಅಂತೇಳಿ ಅವರೆಲ್ಲ ತೀರ್ಕೊಂಡಿದ್ದಾರೆ.
ಹಾ ಹಾ
ಇಲ್ಲ, ಯಾಜಿ ಕೊಂಡಕುಳಿಯವರು ಒಳ್ಳೆ ಇದ್ರು ಅವ್ರು.
ಸರಿ, ಅಂಥವ್ರಿಂದೆಲ್ಲ ಒಳ್ಳೆ ಕಲಿಕೆ. ಹಾಂ
ಈಗ ನಮ್ಗೆ ಈಗ ಹಾಲಾಡಿ ಮೇಳದಾಗ ಈಗ ಪ್ರಧಾನ ವೇಷಧಾರಿ ತೊಂಬಟ್ಟು ವಿಶ್ವನಾಥಾಚಾರಿ, ಮತ್ತು ಈಗ ಈ ವರ್ಷ ಸುಧೀರ್ ಉಪ್ಪೂರ್ ಅಂತ ಬಂದಿದ್ದಾರೆ.
ಓಕೆ. ಹಾಂ ಹಾಂ ಓಕೆ ಓಕೆ.
ಕಳೆದ ಸೀಸನಲ್ಲಿ ಅವನು ವಿಜಯ್ ಗಾಣಿ ಬೀಜಮಕ್ಕಿ ಅಂತಿದ್ರು.
ಹಾಂ ಓಕೆ ಓಕೆ. ಹಾಂ
ತುಂಬ ನಮಗೆ ಕಿಲಕರ ಎಲ್ಲ ಕಲಾವಿದರಿದ್ದಾರೆ, ಹಾಸ್ಯಗಾರರೆಲ್ಲ ಇದ್ದಾರೆ.
ಹಾಂ ಎಲ್ಲರಿಂದನೂ ಕಲಿಕೆ ಅವಕಾಶ.
ನಮ್ಮಲ್ಲಿ ಏನಂದರೆ ಒಗ್ಗಟ್ಟು ಕಲಾವಿದರಲ್ಲಿ.
ಹಾಂ ಹಾಂ ಹಾಂ
ಒಂದು ಪ್ರಸಂಗ ಹೀಗಾಗಬೇಕನ್ನೋ 15 ದಿವಸ ನಿರಂತರ ಅದ್ರ ಬಗ್ಗೆ ಪ್ರಯತ್ನ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಮನೆ ಹೋಗ್ಲಿಕ್ಕಿಲ್ಲ, ಮನೆಗೆ ಹೋದ್ರು ಇಷ್ಟೊತ್ತಿಗೆ ಬನ್ನಿ ಮಾರೆ, ಆ ಪ್ರಸಂಗ ಮೇಲೆ ಹಾಕುವ. ಇವತ್ತು ಪಂಜರ ಪಕ್ಷಿ ಹಾಗೆ, ಕಳೆದ ಸಾಲಿನ ಹಂಸ ಪಲ್ಲಕ್ಕಿನೂ ಹಾಗೆ ಒಂದು 15 ಸಾವಿರ ಭಾರಿ ಪ್ರಯತ್ನ ಪಟ್ಟಿದ್ದೇವೆ.
ಹಾಂ ಹಾಂ. ಅದಕ್ಕಾಗಿ ಅಷ್ಟು ಯಶಸ್ವಿಯಾಗಿ ಬೆಳಿಲಿಕ್ಕೆ ಹೋಗ್ಲಿಕ್ಕೆ ಆದ ಕಾರಣ ನಿಮ್ಮ ಒಂದು ಒಂದು ಪ್ರಯತ್ನನೇ ಕಾರಣ, ಎಲ್ಲರ ಒಂದು ಒಗ್ಗೂಟಿಕೆಯಿಂದ ಮಾಡೋದಕ್ಕೆ ಮೇನ್.
ಹೌದೌದು, ಪ್ರಯತ್ನ. ಹೌದು, ಇಲ್ಲಾಂದ್ರೆ ಈ ಪ್ರಸಂಗ ಎಲ್ಲ ಮೇಲೆ ಹಾಕೋದು ಕಷ್ಟ ಆಗ್ತದೆ, ಹೊಸ ಪ್ರಸಂಗ ಎಲ್ಲ.
ಓಕೆ. ಹ್ಮ್ ಹ್ಮ್ ಸರಿ ಸರಿ.
ಪ್ರಯತ್ನ ಬೇಕು ಕಲಾವಿದ್ರದ್ದು. ಅದಕ್ಕೆ ಸರಿಯಾದ ಕಲಾವಿದ್ರ ಸ್ಪಂದನೆ ಇದೆ.
ಹಾಂ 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 ಸರಿ ಸರಿ.
ಒಂದು ವೇಷವನ್ನು ನಾವು ಲೀಸ್ಟ್ ಮಾಡುವಾಗಲೂ ಹಾಗೆ ಬೇಜಾರಾಗುವಾಗ ಕೆಲವರಿಗೆ ಬೇಜಾರಾಗ್ತದೆ, ನಂಗೆ ಆ ವೇಷ ಹಾಕಿದ್ದಂತೆ ಈ ವೇಷ ಹಾಕಿದೆ ಅಂತ
ಹ್ಮ್ ಹಾಂ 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 ಹಾಂ. ಬಟ್ ಆ ಸನ್ನಿವೇಶಕ್ಕೆ ತಕ್ಕಾಗ ಮಾಡ್ಬೇಕಾಗತ್ತೆ.
ಮಾಡಬೇಕಾಗ್ತದೆ.
ಹಾಂ, ಅದನ್ನಲ್ಲಿ ಯಾರು ಸೆಟ್ ಮಾಡೋರು ಇರ್ತಾರೆ? ಮ್ಯಾನೇಜರ್ ಮಾಡ್ತಾರೆ ಹೇಗೆ ಅದನ್ನ?
ಯಾವುದನ್ನ
ಯಾವ ಪಾತ್ರಕ್ಕೆ ಇವ್ರ್ಯಾರೇ ಬೇಕು ಅಂತ ಹೇಳಿ?
ಇಲ್ಲ ಇಲ್ಲ, ಈ ದಿವಸ ಇವತ್ತು ಒಂದು ಪ್ರಸಂಗ ಬೇರೆ ಪ್ರಸಂಗ ಬಂತು, ಹೊಸ ಪ್ರಸಂಗ ಆದರೆ ನೀರಂತ ಇಂಥ ವೇಷ ಇಂಥವರಿಗೆ ಗಟ್ಟಿ ಅದು.
ಹ್ಮ್ ಹ್ಮ್
ಈ ಕೆಲವು ರಜೆ ಗಿಜೆ ಆದರೆ ಆ ವೇಷ ನೀ ಮಾಡಬೇಕಂತೇಳಿ ಗಟ್ಟಿ.
ಹ್ಮ್ ಹ್ಮ್
ಈ ಕೆಲವು ಪೌರಾಣಿಕ ಪ್ರಸಂಗ ಬಂದರೆ ವೇಷಗಳಲ್ಲಿ ಹಾಕುವಾಗ ಸ್ವಲ್ಪ ಗೊಂದಲ ಆಗ್ತದೆ, ಯಾರಿಗೆಂಥ ವೇಷ ಹಾಕಬೇಕು.
ಹ್ಮ್ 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 ಹ್ಮ್
ಆವಾಗ ನಾವೇನು ಮಾಡ್ತೀವಿ ಅಂದರೆ, ನಾವು ಒಬ್ಬನ ಹತ್ರ ಆಗುವುದಿಲ್ಲ, ಸಮಸ್ಯೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ನಾ ಎರಡನೇ ವೇಷಧಾರಿ ಯಾರು ಮತ್ತು ಮೇಸ್ತ್ರಿ ವೇಷ ಯಾರು ಅವರು ಕರ್ಕೊಂಡು ಯಾರಿಗೆ ಎಂತ ಹಾಕೋದು ಮಾರಿ ಹೇಳಿ ಕೂತ್ಕೊಂಡು ಅವ್ರನ್ನ ತಗೊಂಡು ಸಪೋರ್ಟ್ ತಗೊಂಡು ವೇಷ ಬರ್ದು ಹಾಕ್ಬಿಡೋದು.
ಹಾಂ ಹಾಂ ಹ್ಮ್. ಯಾಕಂದ್ರೆ ಒಂದು ಯಕ್ಷಗಾನ ಒಂದು ಸರಿಯಾಗಿ ನಡಿಬೇಕಂದ್ರೆ ಭಾಗವತನೇ ಒಂದು, ಯಾಕಂದ್ರೆ ಅವ್ರು ಸೂತ್ರಧಾರಿ, ಅವ್ರು ಕರೆಕ್ಟ್ ಆಗಿ ಹಿಡಿತದಲ್ಲಿ ಇದ್ರೆ ಎಲ್ಲ ಯಕ್ಷಗಾನ ಪ್ರಸ್ತುತ ಸರಿಯಾಗಿ ನಡೆಯುತ್ತೆ.
ಸೂತ್ರಧಾರಿ ಆಗ್ತದೆ.
ಅವರು ತಾಳಮಿದ್ದಲು ತಪ್ಪಿತು ಅಂದ್ರೆ ಯಕ್ಷಗಾನ ಒಂದು ಪ್ರಸಂಗ ಹಾಳಾಗುವ ಸನ್ನಿವೇಶ ಇರುತ್ತಲ್ವ.
ಹೌದೌದು ಹೌದೌದು.
ಅದಕ್ಕಾಗಿ ನಾ ಈ ಮಾತನ್ನು ಕೇಳ್ಬೇಕಾಗ್ಬಂತು. ನೀವು ಯಕ್ಷಗಾನದಲ್ಲಿ ಹಲವಾರು ವರ್ಷಗಳ ಕಾಲ ಇದೆ, ನಿಮ್ಗೆ ಹಲವಾರು ಸಂಘ ಸಂಸ್ಥೆಗಳು ನಿಮ್ಮನ್ನು ಸನ್ಮಾನ ಮಾಡಿರ್ತವೆ. ಕೆಲವು ನೆನಪಿದ್ದಷ್ಟು ನಮ್ಮ ವೀಕ್ಷಕರು ತಿಳಿಸ್ಕೊಡ್ಬೋದಾ?
ನನಗೆ ಪ್ರಥಮದಲ್ಲಿ ನಾನು ನೀಲಾವರ ಮೇಳದ ಇದ್ದಾಗ ನೀಲಾವರ ಪ್ರಶಸ್ತಿ ಹೇಳಿದ್ದು, ಅದು ಆ ವರ್ಷನೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದಾರೆ ಕೊಡಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಆ ವರ್ಷ ನನಗೆ ಮತ್ತೊಬ್ಬ ಬಣ್ಣದ ವೇಷಧಾರಿ ಒಬ್ಬರು ಇದ್ದರು, ಎಳ್ಳಂಪಳ್ಳಿ ಜಗನ್ನಾಥಾಚಾರ್ಯ, ನನಗೆ ಅವರಿಗೆ ಒಟ್ಟಿಗೆ ಕೊಟ್ಟದ್ದು.
ಹ್ಮ್ ಹ್ಮ್ ಓಕೆ. ಹಾಂ
ಆ ನಂತರ ನನಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಹಂಸ ಪಲ್ಲಕ್ಕಿ ಮಳೆಗಾಲದೆಲ್ಲ ತಿರುಗಾಡ್ತಲ್ಲ ಒಳ್ಳೆ ಸನ್ಮಾನ ಆಗಿದೆ. ಒಂದು ಬಿರುದು ಸಹ ಕೊಟ್ಟಿದ್ದಾರೆ, ಅದು ಬಿರುದು ನಂಗೆ ನೆನಪಿಲ್ಲ ಅದೀಗ.
ಓಕೆ. ಹಾಂ ಹಾಂ ಹಾಂ.
ಮತ್ತೆ ಅದಕ್ಕಿಂತ ಮೊದಲೆಲ್ಲ ಕೆಲವು ಸಂಘ ಸಂಸ್ಥೆಗಳು ನಂಗೆ ಸನ್ಮಾನ ಮಾಡಿದ್ದಾರೆ, ತುಂಬ ಮಾಡಿದ್ದಾರೆ.
ಸನ್ಮಾನ ಮಾಡಿದ. ಹಾಂ ಹಾಂ ಹಾಂ.
ಶಿರಸಿ ಹತ್ರ ಶಿವಳ್ಳಿ ಹೇಳಿ ಅಲ್ಲಿ ಒಂದು ಸನ್ಮಾನ ಆಗಿದೆ.
ಓಕೆ. ಹಾಂ ಹಾಂ. ಹ್ಮ್ ಹ್ಮ್.
ಕೆಲವು ಆಗಿದೆ, ಕೆಲವು ನೆನಪಿಲ್ಲ ಅಷ್ಟೇ.
ನೆನಪಿರಲ್ಲ. ಹಾಂ ಸರಿ ಸರಿ.
ನಾವಂದ್ರೆ ನಿದ್ರೆಗಳಲ್ಲಿ ಆಯ್ತು ಅದು ಮಾಡಿದ್ರೆ ಮತ್ತೆ ನಿದ್ರೆಗಳಲ್ಲಿ ತಂದಲ್ಲಿ ಇಡ್ತೇವೆ, ನೆನಪಿರುವುದಿಲ್ಲ.
ಅದೇ ಅದೇ ಸನ್ಮಾನ ಹಲವಾರು ಸನ್ಮಾನಗಳಾದಾಗ ಕೆಲವೊಂದು ನೆನಪಿರೋದಿಲ್ಲ.
ಹೌದು,
ಹೌದು ಹೌದು. ನೀವು ದಕ್ಷಿಣ ಕನ್ನಡ ಉತ್ತರ ಕನ್ನಡ ಎರಡೂ ಕಡೆ ಒಡನಾಟ ಇರೋದ್ರಿಂದ ನಿಮ್ಗೆ ಗೊತ್ತಿರುತ್ತೆ. ಈಗ ಉತ್ತರ ಕನ್ನಡ ಸ್ವಲ್ಪ ಯಕ್ಷಗಾನದ ಕಡಿಮೆ ದಕ್ಷಿಣ ಕನ್ನಡ ಕಂಪೇರ್ ಮಾಡಿದಾಗ.
ಕಡಿಮೆ. ಹೌದು
ಇಲ್ಲಿ ಹೇಗೆ ಅದ್ರ ಬಗ್ಗೆ ಒಂದು ಮೆಸೇಜ್ ಕೊಡೋದಾದ್ರೆ ಏನ್ ಹೇಳ್ತೀರಾ ಈ ಕಡೆ ಇಲ್ರಿ?
ನಮಗೆ ನೋಡಿ, ಉಡುಪಿ ಜಿಲ್ಲೆ ದಕ್ಷಿಣ ಕನ್ನಡ ಅಂದರೆ ಒಂದು 45 ಮೇಳಗಳ ಸಂಚಾರ ಮಾಡ್ತಾರೆ ಅದೇ ಪ್ರಾಂತ್ಯದಲ್ಲಿ.
ಹ್ಮ್ ಹ್ಮ್ ಹೌದು ಹೌದು,
ಅದಕ್ಕಷ್ಟು ಸಪೋರ್ಟ್ ಇದೆ ಜನರದ್ದು.
ಸಪೋರ್ಟ್. ಮತ್ತೆ ಅಲ್ಲಿ ಬೆಳಕಿನ ಆಟಗಳು ನಡೆಯೋ ಜಾಸ್ತಿ ಆಗ್ತದೆ.
ಹ್ಞೂ, ತುಂಬ.
ಹ್ಮ್
ಈಗ ಮಂದರ್ತಿ ಮಾರಣಕಟ್ಟೆ ನಿಮ್ಮ ಕಟೀಲಾದರೆ 6, 5, 3 ಮೇಳಗಳಿದೆ.
ಹ್ಮ್ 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 ಹ್ಮ್.
ಮಾರಣಕಟ್ಟೆ 3, ಮಂದರ್ತಿ 5, ಕಟೀಲು 6. ಈ ವರ್ಷ ಪುನಃ ಮತ್ತೊಂದು ಮೇಳ ಆಗಿದೆ, 7 ಮೇಳ ಆಯಿತು.
ಓ, ನಾನು ಕೇಳಪಟ್ಟೆ ಆಲ್ರೆಡಿ ಒಂದು 5-6 ವರ್ಷಕ್ಕೆ ಆಗಷ್ಟು ಈಗಲೇ ಬುಕ್ಕಿಂಗು ಆಗಿರ್ತಾವ.
ಅಷ್ಟಾದ್ರೂ ಹರಕೆ ಬುಕ್ ಆಗಿದೆ, ಹರಕೆ ಅಷ್ಟು ಹರಕೆ ಆಟ ಅಂದ್ರೆ ಅಲ್ಲಿರುವಂಥ ದೈವ ಭಕ್ತಿ ಅಂದ್ರೆ ಅಷ್ಟು.
ಹೌದು, ಹಾ, ಹರಕೆ ಆಟಗಳು. ಹ್ಮ್ ಹೌದು ಹೌದು.
ಅಂದರೆ ಮೇಳಗಳೇ ನಮ್ಗೆ ಒಂದು ಹರಕೆ ಸಂದಾಯ ಆಗ್ಬೇಕಂದ್ರೆ ಒಂದು ಹರಕೆ ಬೆಳಕಿನ ಸೇವೆ ಕೊಡ್ತೀವಿ ಅಂತ ಹೇಳ್ಕೆ ಬಿಡ್ತಾರೆ.
ಹಾ ಹಾ, ಸರಿ ಸರಿ.
ಅವ್ರ ಕಾರ್ಯ ಸಕ್ಸಸ್ ಆಗ್ತದೆ, ಅದಕ್ಕೊಂದು ಹರಕೆ ಸೇವೆ.
ಹಾ, ಸರಿ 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 ಸರಿ. ಹಾ
ಆದರೆ ಈ ಉತ್ತರ ಕನ್ನಡದವರಿಗೆ ಅದು ಗೊತ್ತಿಲ್ಲ ನಮ್ಮ ಈಚೆಗೆ.
ಹಾ ಹಾ, ಕರೆಕ್ಟ್. ಹೌದು ಹೌದು.
ಒಟ್ಟ ಆಟ ಬಂದರು ಮಾಡಿದ್ರು ಹೋದ್ರು ಅಂದರು, ಅಂದ್ರೆ ಅದ್ರದ್ದು ಬೆಲೆ ಗೊತ್ತಿಲ್ಲ, ಸಂಖ್ಯೆನೂ ಕಡಿಮೆ, ಮತ್ತು ಅದ್ರದ್ದು ಬೆಲೆ ಗೊತ್ತಿಲ್ಲ ಅವರಿಗೆ.
ಹಾ ಹಾ, ಪ್ರೇಕ್ಷಕರು ಸ್ವಲ್ಪ ಕಡಿಮೆನೆ, ಪ್ರೇಕ್ಷಕರ ಸಂಖ್ಯೆನೂ ಸ್ವಲ್ಪ ಕಡಿಮೆ. ಹಾ ಹಾ.
ಯಕ್ಷಗಾನದಿಂದ ಏನಾಗ್ಬೋದು ಹೇಳಿ.
ಹ್ಮ್
ಒಂದು ನಮ್ಮದೇ ಒಂದು ಹಾಲಾಡಿ ಮೇಳದ ಈಗ ಹರಕೆ ಹೊತ್ಕೊಂಡ್ರೆ ನಿಮ್ಗೆ ಬೇಡ, ಒಂದು ಸಣ್ಣ ಸ್ಯಾಂಪಲ್ ಹೇಳ್ತೇನೆ.
ಹ್ಮ್ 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 ಹ್ಮ್
ಒಂದು ನೀವು ಬೋರ್ವೆಲ್ ತೆಗಿತೀರಿ, ನೀರು ಬರಲಿಲ್ಲ ನಿಮಗೆ, ಹೋಯ್ತು ಒಂದು 400-450 ಫೀಟ್ವರೆಗೂ ತೆಗೆದ್ರಿ, ನೀರು ಬರಲಿಲ್ಲ.
ಹ್ಮ್
ನೀವು ಸಡನ್ ಒಂದು ಹರಕೆ ಹೇಳ್ಕೊಳ್ಳಿ ಮರಳು ಚಿಕ್ಕಿಗೆ, ನಾನು ನಿಮ್ಗೊಂದು ಆಟ ಆಡಿಸ್ತೇನೆ, ನಂಗೆ ನೀರು ಬಂದೇಳಿ.
ಹ್ಮ್ ಹ್ಮ್ ಹ್ಮ್. ಓಕೆ, ಹಾ. ಹ್ಮ್.
ಅಲ್ಲಿ ಹೇಳ್ಕೊಂಡು ಒಂದು 5 ನಿಮಿಷದಲ್ಲಿ ನಿಮ್ಗೆ ನೀರು ಬರಲಿಲ್ಲ ಅಂದ್ರೆ ನಾನು ಯಕ್ಷಗಾನ ತಾಳ ಬಿಟ್ಟು ಇದೇ ಹೇಳ್ಬಿಡ್ತೇನೆ ಯಕ್ಷಗಾನಕ್ಕೆ.
ಹಾ. <laughs> ಸರಿ ಸರಿ ಸರಿ.
ಅಲ್ಲಿ ಅಷ್ಟು ನಂಬಿಕೆ
ನಂಬಿಕೆ ಅಲ್ಲಿ ಜನಗಳಿಗೆ. ಹೌದು, ಇಲ್ಲಿ ಹೌದು.
ಆಗ್ತದೆ. ತುಂಬ ಹೊಸನಗರ ನಗರ ಸೈಡೆಲ್ಲ ಹರಕೆ ಇರೋದೇ ಇದ್ರೆ ಬೋರ್ವೆಲ್ ನೀರಿಗಾಗಿ ಅದ್ರದ್ದೇ ಆಟ ಆಡಿಸೋದು ಅವರು.
ಹ್ಮ್ ಹ್ಮ್. ಓ ಹೌದಾ, ಓಕೆ. ಹಾ ಹಾ. ಇಲ್ಲಿ ನಮ್ಮಲ್ಲಿ ಆ ರೀತಿ ಪರಿಪಾಠ ಇಲ್ಲ.
ಇಲ್ಲ ಇಲ್ಲ ಇದಿಲ್ಲ, ದೈವ ದೇವರು ನಂಬುದೇ ಇಲ್ಲ ಇಲ್ಲಿ.
ಹೌದು, ನಂಬೋದಿಲ್ಲ.
ಯಾಕೆ ನಾವು ಹುಟ್ಟಿ ಉಳಿದು ಬೆಳೆದ ಊರಿದು, ನಮ್ಗೆ ಗೊತ್ತುಂಟದು.
ಹಾ, ಸರಿ, ಅದೇ ಅದೇ ಅದೇ.
ನಂಬುದಿಲ್ಲ, ದೇವರನ್ನೇ ನಂಬೋದಿಲ್ಲ ಇಲ್ಲಿ.
ಹಾ, ಹಂಗಾಗಿ ಅಲ್ಲಿ ದಕ್ಷಿಣ ಕನ್ನಡದ ಸ್ವಲ್ಪ ಯಕ್ಷಗಾನಕ್ಕೆ ಒಲವು ಜಾಸ್ತಿ ಅಂತ.
ಹಾಂ, ಗೌರವ ಜಾಸ್ತಿ. ಮತ್ತು ನೋಡಿ ಅಲ್ಲಿರುವ ಜನ ನೋಡಿ, ನೀವೇನೇ ನಾನೀಗ ಅಲ್ಲಿ ಹೋಗಿ ಉಳಿದ ಮೇಲೆ ಒಳ್ಳೇದಾಗಿದೆ ನಾನು.
ಹ್ಮ್ ಹ್ಮ್.
ಆ ಮಣ್ಣಿನ ಗುಣವ ಏನೋ ಗೊತ್ತಿಲ್ಲ ನನಗೆ.
ಗುಣ ಏನಾಗುತ್ತೆ. ಹಾ ಹಾ. ಹೆಚ್ಚು ಕಮ್ಮಿ ಉತ್ತರ ಕನ್ನಡದಲ್ಲಿ ಜಾಸ್ತಿ ಅಲ್ಲೇ ಹೋಗಿ ಪ್ರಸಿದ್ಧರಾಗೋದು ಜಾಸ್ತಿ ಅಲ್ವಾ?
ಹೌದೌದೌದು, ಅಲ್ಲಿಗೆ ನಮಗೆ ನನ್ನನ್ನು ಗುರ್ತಿಸಿದ್ದು ಅಲ್ಲೇ. ನಾ ಇಲ್ಲಿದ್ದಾಗ ನೋಡಿದೆ, ಇಲ್ಲಿ ಕಲ್ತು ಇಲ್ಲೆಲ್ಲ ನಾ ಹೋದ್ರೆ ಸತ್ತ ಅವ ಎಂಥ ಪದ್ಯ ಹೇಳ್ತನ ಅದು ನಿಗ್ಲೆಕ್ಟ್ ಅಂದರೆ ನಿಮ್ಮ ತಾತ್ಸಾರ ಮಾಡೋದು.
ಹ್ಮ್ ಹ್ಮ್ ಹ್ಮ್. ಹಾ, ಅದು ನಿಮ್ಮ ಕಲೆ ನಿಮ್ಮನ್ನ. ಹಾ ಹಾ ಹಾ
ನನಗೆ ಅದನ್ನು ಹೇಸಿ ನನಗೆ ಬೇಡ, ಈ ಊರೇ ಬೇಡ ಯಾಕಂದ್ರೆ ನಾ ಬಿಟ್ಟು ಹೋದವ ಅಲ್ಲಿಗೆ.
ಹಾ, ಅಲ್ಲಿ ಒಳ್ಳೆ ನಿಮ್ಮನ್ನು ಗುರುತಿಸಿ ಇದು ಮಾಡ್ತಾರೆ.
ಗುರುತಿಸಿದ್ರು.
ಹಾ ಹಾ ಹಾ.
ಇಂದಿಗೂ ನಂಗೆ ಒಳ್ಳೆ ಗೌರವ ಇದೆ, ಮರ್ಯಾದೆ ಇದೆ.
ಯಕ್ಷಗಾನದಿಂದ ಒಂದು ಒಳ್ಳೆ ಜೀವನ ನಡೆಸ್ತಾ ಇದ್ದೀರಾ.
ಹೌದು, ಯಾರು ಕಂಡ್ರೆ ನಂಗೆ ಒಳ್ಳೆ ಗೌರವದಿಂದ ಮಾತಾಡಿಸ್ತಾರೆ, ಆ ರೆಸ್ಪೆಕ್ಟ್ ಸಿಗ್ತದೆ ಅಂದರೆ ಯಕ್ಷಗಾನದಿಂದ.
ಮಾತಾಡ್ತಾರೆ. ಹೌದು. ಹಾ,
ಯಕ್ಷಗಾನ ಪೀರಿಯಡ್ ನಾ ಇಲ್ಲ ಅಂದ್ರೆ ಯಾರು ಮಾತಾಡ್ಸೋದಿಲ್ಲ, ಗುರುತಿಸೋದಿಲ್ಲ.
ಹೌದು ಹೌದು ಹೌದು. ನಿಮ್ಮನ್ನು ಯಾರು ಗುರುತು ಮಾಡ್ತಿರ್ಲಿಲ್ಲ. ಹೌದು ಹೌದು.
ನನಗೆ ಆ ಎಲ್ಲ ಕೊಟ್ಟಿದೆ ಯಕ್ಷಗಾನ.
ಹ್ಮ್.
ಅನ್ನ ಹೊಟ್ಟೆಗೆ, ಮಕ್ಕಳಿಗೆ ಬಟ್ಟೆ, ಮಕ್ಕಳಿಗೆ ಎಜುಕೇಷನಿಗಾಗಿ ಎಲ್ಲ ದೃಷ್ಟಿಯಿಂದ ನನಗೆ ಒಳ್ಳೆ ಹೆಲ್ಪ್ ಆದದ್ದು ಯಕ್ಷಗಾನ.
ಹಾ ಹಾ, ಎಲ್ಲರೂ. ಹಾ, ಎಲ್ಲ ರೀತಿಯಲ್ಲಿ ಯಕ್ಷಗಾನ.
ಆಗ ಉತ್ತರ ಕನ್ನಡದವರು ಒಂದು ಯಕ್ಷಗಾನಕ್ಕೊಂದು ಒಳ್ಳೆ ಗೌರವ ಕೊಟ್ಟು ಅದನ್ನು ಉಳಿಸ್ಲಿಕ್ಕೆ, ಬೆಳೆಸ್ಲಿಕ್ಕೆ, ಹೌದು ಬೆಳೆಸ್ಬೇಕು.
ಹಾ, ಇನ್ನೂ ಒಳ್ಳೆ ರೀತಿ ಬೆಳೆಸ್ಬೇಕು ಅನ್ನೋದು ನಿಮ್ದು. ಹ್ಮ್.
ನಿಮ್ಮ ಸಪೋರ್ಟ್ ಯಾವಾಗಲೂ ಯಕ್ಷಗಾನದ ಮೇಲೆ ಇರಲಿ, ಯಕ್ಷಗಾನ ಕಲಾವಿದ್ರ ಮೇಲೆ ಇರಲಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಸೊ ನೀವು ಎಷ್ಟೊಂದು ಬಿಸಿ ಶೆಡ್ಯೂಲ್, ಈಗ ನೋಡ್ರೆ ಸಂಜೆ ಒಂದು ಯಕ್ಷಗಾನ ಇದೆ, ನಿನ್ನೆ ಒಂದು ಸಂಜೆ ಯಕ್ಷಗಾನ ಮುಗಿಸ್ಕೊಂಡ್ ಬಂದಿದ್ದೀರಾ.
ಹೌದು,
ನಿದ್ರೆ ಯಕ್ಷಗಾನ ಅನ್ನೋ ರಾತ್ರಿ ಪೂರ್ತಿ ಯಕ್ಷಗಾನ ನಿದ್ರೆ ಅಭಾವ ಕಡಿಮೆ ಆಗುತ್ತೆ.
ಅಭಾವ ಜಾಸ್ತಿ.
ಅಂಥದ್ರಲ್ಲೂ ಸಹಿತ ನಾವು ಒಂದು Malenadu Media YouTube channel ನಿಮ್ಮನ್ನ ಸಂದರ್ಶನ ಮಾಡ್ತೀವಿ ಅಂತ ಕೇಳಿದಾಗ ನೀವು ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ನಿಮಗೆ ಧನ್ಯವಾದ ಅರ್ಪಿಸ್ತೇನೆ.
ನಿಮಗೂ ಕೂಡ ಹಾಗೆ ನಿಮ್ಮ Malenadu Media YouTube channel ಇಲ್ಲಿವರೆಗೆ ಬಂದು ನಮ್ಮನ್ನು ಹುಡ್ಕೊಂಡು ಬಂದು ನಮಗೊಂದು ಅವಕಾಶ ಕೊಟ್ಟು ಸಂದರ್ಶನ ಮಾಡ್ತಾಯಿದ್ದೀರಿ.
Media.
ನೀವು ಕೂಡ ನಮ್ಮ ಅನಂತ ಅನಂತ ಧನ್ಯವಾದಗಳು.